ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ರಮಾರಮಣದೇವೋ ಮಾಂ ಸಂರಕ್ಷತು ಹರಿಃ ಸದಾ, ಸಂರಕ್ಷತು ಹರಿಃ ಸದಾ. ವೈಕುಂಠವಾಸ ನಮಃ ಓಂ ಮೃದುಮಂದಹಾಸ ನಮಃ ಓಂ.
ವೈಕುಂಠವಾಸ ನಮೋ ಮೃದುಮಂದಹಾಸ ನಮೋ. ವೈಕುಂಠವಾಸ ನಮೋ ಮೃದುಮಂದಹಾಸ ನಮೋ.
ಸುರಸಂಘನೇತಾರ್ ನಮಃ ಓಂ.
ಸುರಸಂಘನೇತ ನಮೋ.
ಶುಭವರ್ಗದಾತಾರ್ ನಮಃ ಓಂ.
ಶುಭವರ್ಗದಾತ ನಮೋ.
ಶ್ರಿತಚಕ್ರಪಾತಾರ್ ನಮಃ ಓಂ.
ಶ್ರಿತಚಕ್ರಪಾತ ನಮೋ.
ಜಗದೇಕದಾತರ್ ನಮಃ ಓಂ.
ಜಗದೇಕದಾತ ನಮೋ.
ವೈಕುಂಠವಾಸ
ನಮೋ ಮೃದುಮಂದಹಾಸ ನಮೋ.
ತ್ವಮೇವ ರಕ್ಷ ನಮಃ ಓಂ. ಧ್ವಸ್ತ ವಿಪಕ್ಷ ನಮಃ ಓಂ.
ವಿಪಕ್ಷ ನಮೋ.
ಕರಕಮಲಾಕ್ಷ ನಮಃ ಓಂ. ಕರಕಮಲಾಕ್ಷ ದೇವಾಧ್ಯಕ್ಷ ನಮಃ ಓಂ.
ದೇವಾಧ್ಯಕ್ಷ ನಮೋ. ವೈಕುಂಠವಾಸ ನಮೋ ಮೃದುಮಂದಹಾಸ ನಮೋ.
ಮಾಯಾಕಾರಕ ನಮಃ ಮಾಯಾವಾರಕ ನಮಃ
ಮಾಯಾವಾರಕ ನಮೋ.
ಮಾಯಾಸಾಯಕ ನಮಃ ಓಂ. ಮಾಯಾನಾಯಕ ನಮಃ ಓಂ.
ಮಾಯಾಸಾಯಕ ನಮೋ ಮಾಯಾನಾಯಕ ನಮೋ. ವೈಕುಂಠವಾಸ ನಮೋ ಮೃದು ಮಂದಹಾಸ ನಮೋ.
ಸಮ ಸಮವೃತ್ತೆ ನಮೋ.
ಸಮ ಸಮವೃತ್ತೆ ನಮೋ.
ವಸ ಮಮ ಚಿತ್ತೆ ನಮೋ.
ವಸ ಮಮ ಚಿತ್ತೆ ನಮೋ.
ವಿಭುರಸಿತತ್ತೆ ನಮೋ.
ವಿಭುರಸಿತತ್ತೆ ನಮೋ.
ತ್ವಂ ಶುಭ ಕೃತ್ತೆ ನಮೋ.
ತ್ವಂ ಶುಭಕೃತ್ತೆ ನಮೋ.
ವೈಕುಂಠವಾಸ
ನಮೋ. ಮೃದು ಮಂದಹಾಸ ನಮೋ.
ಸ್ಮಿತಜಿತ ಕುಂದ ನಮೋ.
ಸ್ಮಿತಜಿತ ಕುಂದ ನಮೋ.
ಶ್ರುತಿತತಿ ಕಂದ ನಮೋ.
ಶ್ರುತಿತತಿ ಕಂದ ನಮೋ.
ರುಚಿರ ಸ್ಪಂದ ನಮೋ.
ರುಚಿರ ಸ್ಪಂದ ನಮೋ.
sachidananda ನಮೋ.
sachidananda ನಮೋ.
ವೈಕುಂಠವಾಸ
ನಮೋ. ಮೃದು ಮಂದಹಾಸ ನಮೋ. ವೈಕುಂಠವಾಸ ನಮೋ. ಮೃದು ಮಂದಹಾಸ ನಮೋ.
ಹೀಗೆ ಅಂಬರೀಷ ಶ್ರೀಹರಿಯನ್ನು ಧ್ಯಾನ ಮಾಡ್ತಾ ಇದ್ದಾನೆ. ಭೂತ ಅಂಬರೀಷನ ಹತ್ತಿರ ಬರ್ತಾ ಇದೆ. ಅಷ್ಟರಲ್ಲಿ ಏನಾಯ್ತೋ ಏನೋ, ಇದ್ದಕ್ಕಿದ್ದಂತೆ ಆ ಪ್ರದೇಶವೆಲ್ಲ ಪ್ರಕಾಶಮಾನವಾಯಿತು. ಗಿರ್ರನೆ ಶಬ್ದ ಕೇಳಿಸ್ಬಿಡ್ತು. ಅದು ಸುದರ್ಶನ ಚಕ್ರದ ಶಬ್ದ. ಅದು ನೇರವಾಗಿ ಆ ಭೂತದ ಕಡೆ ಸಾಗಿತು. ಅಂಬರೀಷ ಹರಿಧ್ಯಾನದಲ್ಲಿ ಲೀನವಾಗಿ ಹೋಗಿದ್ದ. ದೂರ್ವಾಸ ಮುನಿ ಗಡಗಡ ನಡುಗ್ತಾ ನಿಂತಿದ್ದ. ಬುಸುಗುಟ್ಟುವ ಹಾವನ್ನು ಅಗ್ನಿದೇವನು ಸುಟ್ಟು ಹಾಕುವಂತೆ ಗಿರ್ರನೆ ತಿರುಗುತ್ತಾ ಇದ್ದ. ಸುದರ್ಶನ ಚಕ್ರವು ಆ ಭೂತವನ್ನು ಬೂದಿ ಮಾಡಿಬಿಡ್ತು. ಸುದರ್ಶನ ಚಕ್ರದ ವೇಗ ಕಡಿಮೆ ಆಗಲಿಲ್ಲ. ಈಗ ಅದು ದೂರ್ವಾಸನ ಕಡೆ ಹೊರಡಿದ್ಬಿಡ್ತು. ದೂರ್ವಾಸ ನೋಡಿ ಹೆದರಿಬಿಟ್ಟ, ಹೆದರಿ ಓಡೋಗ್ಲು ಶುರು ಮಾಡಿಬಿಡ್ತ.
ಮುನಿ ಎತ್ತ ಹೊಡೆದ್ರೆ ಅತ್ತ, ಯಾವ ಕಡೆ ಬಂದರೆ ಆ ಕಡೆ ಬರ್ತಾ ಇದ್ದ ಗರ್ರ ಅಂದ್ಕೊಂಡು. ಈ ಚಕ್ರ ಹೋಗ್ತಾ ಇತ್ತು, ಓಡಿದ್ರೆ ಪ್ರಯೋಜನ ಇಲ್ಲ ಅಂದ್ಕೊಂಡು ದೂರ್ವಾಸ ಭೂಮಿ ಒಳಗೆ ಅವಿತ್ಕೊಂಡ್ಬಿಟ್ಟ. ಅದು ಅಲ್ಲಿಗೆ ಕೂಡ ಬಂದ್ಬಿಡ್ತು. ಅವನು ಸಮುದ್ರದೊಳಗೆ ಬಚ್ಚಿಟ್ಕೊಂಡ, ಅಲ್ಲಿಗೂ ಹಿಂಬಾಲಿಸ್ಕೊಂಡು ಬಂತು. ಆ ಚಕ್ರ ಗಾಬರಿಯಿಂದ ಆಕಾಶಕ್ಕೆ ಹಾರಿತು. ಆ ಅದು ಹಾರಿಬಿಟ್ಟ, ಅದು ಕೂಡ ಹಾರಿತು. ದೂರ್ವಾಸ ಏನು ಮಾಡಿದ್ರೆ ಚಕ್ರವು ಹಾಗೆ ಮಾಡ್ತಾ ಇತ್ತು. ದೂರ್ವಾಸ ಮೂರು ಲೋಕಗಳಲ್ಲೂ ಓಡ್ದ, ಅದು ಅವನ ಹಿಂದೆ ಓಡ್ತು. ದೂರ್ವಾಸನಿಗೆ ಏನು ಮಾಡಬೇಕೋ ತೋರಿಸಲಿಲ್ಲ. ಕೊನೆಗೆ ಸೃಷ್ಟಿಪಿತನಾದ ಬ್ರಹ್ಮದೇವನ ರಕ್ಷಿಸಬಹುದು ಅಂದ್ಕೊಂಡು ನೇರವಾಗಿ ಸತ್ಯಲೋಕಕ್ಕೆ ಹೋಗಿಬಿಟ್ಟು ಬ್ರಹ್ಮದೇವನಿಗೆ ಶರಣು ಅಂದ. ಆಗ ಬ್ರಹ್ಮ ಹೇಳಿದ, ದೂರ್ವಾಸ, ಆ ಶ್ರೀಹರಿಯ ಕ್ರೀಡೆ ಮುಗಿಯುವಷ್ಟರಲ್ಲಿ ನನ್ನ ಸ್ಥಾನವಾದ ಈ ಸತ್ಯಲೋಕ, ನನ್ನ ಸೃಷ್ಟಿಯಾದ ಈ ಸಕಲ ಲೋಕಗಳೂ ಸಹ ಕಾಲ ಸ್ವರೂಪಿಯಾದ ಶ್ರೀಹರಿಯ ಹುಬ್ಬಿನ ಕದಲಿಕೆಯಿಂದಲೇ ಸುಟ್ಟು ಹೋಗ್ತವೆ ಕಣಯ್ಯ ಮುನೀಂದ್ರ. ಶ್ರೀಹರಿ ಕಾಲಾತ್ಮಕ ಕಣಪ್ಪ ಅವನು. ಅವನು ಈ ವಿಶ್ವವನ್ನು ಮಾತ್ರ ಅಲ್ಲ, ನನ್ನ ಸ್ಥಾನವನ್ನು ಸಹ ಕೇವಲ ಕಣ್ಸನ್ನೆಯಿಂದಲೇ ಸುಟ್ಟಾಕಿಬಿಡ್ತಾನೆ, ಲಯ ಮಾಡ್ತಾನೆ. ನಾನು ಶಿವ, ದಕ್ಷ ಪ್ರಜಾಪತಿ, ಸುರಪತಿಗಳು, ಭೂಪತಿಗಳು ಯಾರೇ ಆಗಲಿ ಅವನ ಆಜ್ಞೆಗೆ ಅನುಸಾರವಾಗಿಯೇ ಲೋಕಹಿತವನ್ನು ಮಾಡ್ತಾ ಇರತಕ್ಕಂಥದ್ದು. ಅಂತಹ ಮಹಾತ್ಮರ ಚಕ್ರವನ್ನು ಹಿಮ್ಮೆಟ್ಟಿಸ್ತಕ್ಕಂಥದ್ದು ನನ್ನಿಂದ ಸಾಧ್ಯವಿಲ್ಲ ಅಂದ್ಬಿಟ್ಟ. ದೂರ್ವಾಸ ಮೊದಲೇ ಆತುರದ ಮನುಷ್ಯ. ಬ್ರಹ್ಮದೇವನ ಮಾತು ಕೇಳ್ತಾ ಇದ್ದಂತೆ ಅದು ಇನ್ನೂ ಹೆಚ್ಚಾಯಿತು. ಬ್ರಹ್ಮನಿಗೆ ಆತಾತುರವಾಗಿ ನಮಸ್ಕಾರ ಮಾಡಿ ಹರಹರ ಶಂಭೋ ಅಂತ ಶಿವಲೋಕಕ್ಕೆ ಓಡ್ತಾನೆ. ಚಕ್ರ ಅಲ್ಲಿಗೂ ಬಂತು. ದೂರ್ವಾಸ ಮುನಿ ಶಂಕರನ ಪಾದಕ್ಕೆ ಬಿದ್ದು ಶರಣು ಬೇಡ್ದ. ಆಗ ಶಿವ ಹೀಗೆ ಹೇಳ್ತಾನೆ, ಓ ಬ್ರಹ್ಮಾಂಡವೆಲ್ಲ, ಈ ಬ್ರಹ್ಮಾಂಡವೆಲ್ಲ ಒಬ್ಬನೊಬ್ಬ ಬ್ರಹ್ಮನ ಶರೀರ. ಇಂತಹ ಶರೀರ ಇರುವ ಸಾವಿರಾರು ಬ್ರಹ್ಮರು ಕಾಲವಶಾತ್ ಶ್ರೀಹರಿಯಲ್ಲಿ ಹುಟ್ಟಿ ನಾಶವಾಗ್ತಾ ಇದ್ದಾರೆ. ಅದರೊಳಗೆ ನಾವೆಲ್ಲ ಭ್ರಮಿಸ್ತಾ ಇರ್ತಾ ಇದ್ದೀವಿ. ಶ್ರೀಹರಿ ಅಷ್ಟು ವಿಶಾಲವಾದವನು, ಅವನ ವಿಷಯದಲ್ಲಿ ಹುಡುಗಾಟ ನಡೆಯುವುದಿಲ್ಲ. ಮುನೀಂದ್ರ, ಬ್ರಹ್ಮ ಹೇಳಿದ ಮಾತು ನಿಜ. ಶ್ರೀಹರಿ ಕಾಲಾತ್ಮಕ, ಅವನು ನಿಮಿತ್ತ ಮಾತ್ರನಿಂದಾಗಿ ಈ ಚರಾಚರ ಭೂಲೋಕ ಭೂಲೋಕಾದಿಗಳೆಲ್ಲ ಕಾಣಿಸ್ತಾ ಇದ್ದೀವೆ. ಅದು ಹಾಗೆ ಕಣ್ಮರೆನೂ ಆಗ್ಬಿಡ್ತವೆ, ಕಾಣಿಸ್ತೀವೆ, ಆಗಿಬಿಡ್ತವೆ. ಅವನು ಸೃಷ್ಟಿ ಮಾಡಿದ ಬ್ರಹ್ಮಾಂಡದಲ್ಲಿ ನಾವು ಕೂಡ ತಿರುಗಾಡ್ತಾ ಇದ್ದೀವಿ ಅಷ್ಟೇ. ಅವನು ಮಾಯಾ ಸ್ವರೂಪಿ. ಹೀಗೆ ಹೇಗಿರ್ತದೋ ಏನೇನಾಗ್ತದೋ ಗೊತ್ತಿಲ್ಲ. ಸನತ್ಕುಮಾರನಾಗಲಿ ಬ್ರಹ್ಮನಿಗೆ ಆಗಲಿ ಗೊತ್ತಿಲ್ಲ, ನಾರದನಿಗಾಗಲಿ ಕಪಿಲನಿಗಾಗಲಿ ಯಾರಿಗೂ ಗೊತ್ತಿಲ್ಲ, ದೇವತೆಗಳಿಗೂ ಧರ್ಮಾದಿಗಳು ಧರ್ಮಾದಿಗಳಿಗೂ ಗೊತ್ತಿಲ್ಲ.
ಮರೀಚಿ ಮೊದಲಾದ ಪ್ರಮುಖ ಸಿದ್ಧರಿಗೂ ಗೊತ್ತಿಲ್ಲ. ಹಾಂ, ನನಗಂತೂ ಗೊತ್ತೇ ಇಲ್ಲ. ನಾವೆಲ್ಲ ಅವನ ಮಾಯೆಗೆ ಒಳಪಟ್ಟಿದ್ದೇವೆ. ಆ ಮಹಾತ್ಮನಲ್ಲಿ, ನಮ್ಮ ಈ ಶಕ್ತಿಯಲ್ಲಿ, ಅಂತಹನ ಮುಂದೆ ನಮ್ಮ ಆಟ ಏನೂ ನಡೆಯುವುದಿಲ್ಲ. ಆದ್ದರಿಂದ ನೀನು ಅವನನ್ನೇ ಶರಣು ಬೇಡು. ಅವನು ಪರಮ ದಯಾಳು, ನಿನಗೆ ಖಂಡಿತ ಒಳ್ಳೆಯದು ಮಾಡ್ತಾನೆ ಎಂದು ಉಪದೇಶವನ್ನು ಮಾಡ್ತಾ ಇದ್ದಾನೆ. ದೂರ್ವಾಸ ಮಹರ್ಷಿ ಶಿವನಿಗೆ ನಮಸ್ಕಾರ ಮಾಡಿ ವೈಕುಂಠ ಕಡೆ ಹೊರಟ. ಏನು ಯಾರೂ ಏನೂ ಸಹಾಯ ಮಾಡ್ತಿಲ್ವಲ್ಲ ನನಗೆ ಅಂತ ಹೊರಟ ಅಲ್ಲಿಂದ. ವೈಕುಂಠಪತಿ ಕಾಲಿಗೆ ಬಿದ್ದು, ದೇವದೇವ ವಿಶ್ವಧಾಮ, ನಿನ್ನ ಭಕ್ತನ ಪ್ರಭಾವ ತಿಳಿದೇ ತಪ್ಪು ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸು, ಕಾಪಾಡು, ನೀನೇ ಗತಿ ನಿನಗೆ ಅಂತ ಹೇಳ್ತಾ, ಗತಿ ನೀನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರೇ ಶ್ರೀಕೃಷ್ಣ.
ಗತಿ ನೀನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರಿ ಶ್ರೀಕೃಷ್ಣ.
ಮತಿ ನೀನೇ
ಗತಿ ನೀನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರಿ ಶ್ರೀಕೃಷ್ಣ.
ಮಂತ್ರ ನೀನೇ ನನ್ನ ಯಂತ್ರ ನೀನೇ, ನಿನ್ನ ಛತ್ರದ ಅಡಿಯಲ್ಲಿ ನಿಂತೆ ನಾನು.
ಮಂತ್ರ ನೀನೇ ನನ್ನ ಯಂತ್ರ ನೀನೇ ನಿನ್ನ ಛತ್ರದಡಿಯಲ್ಲಿ ನಿಂತೆ ನಾನು.
ಗತಿ ನೀನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರೇ ಶ್ರೀಕೃಷ್ಣ. ನಿದ್ದೆಯಲ್ಲಿ ಕನಸಿನಲ್ಲಿ ಎಚ್ಚರಾದಾಗಲೆಲ್ಲ ನಿನ್ನ ನಾಮ ಹೇಳುವೆ.
ನಿದ್ದೆಯಲ್ಲಿ ಕನಸಿನಲ್ಲಿ ಎಚ್ಚರಾದಾಗಲೆಲ್ಲ ನಿನ್ನ ನಾಮ ಹೇಳುವೆ. ಗತಿ ನೀನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರೇ ಶ್ರೀಕೃಷ್ಣ.
ಅನ್ನವನ್ನು ತಿನ್ನುವಾಗ ಮೈಯ ಮರೆತು ಮಲಗಿದಾಗ, ಅನ್ನವನ್ನು ತಿನ್ನುವಾಗ ಮೈಯ ಮರೆತು ಮಲಗಿ ಎಲ್ಲ ಕಾಲದಲ್ಲಿ ನಾ ಕೃಷ್ಣ ಕೃಷ್ಣ ಅನ್ನುವೆ.
ಎಲ್ಲ ಕಾಲದಲ್ಲಿ ನಾ ಕೃಷ್ಣ ಕೃಷ್ಣ ಅನ್ನುವೆ. ಮತಿ ನೀನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರೇ ಶ್ರೀಕೃಷ್ಣ.
ಕಂಡು ಕಾಣದ ತಪ್ಪುಗಳ ಮನ್ನಿಸಿನ್ನು ಉದ್ಧರಿಸು, ಕಂಡು ಕಾಣದ ತಪ್ಪುಗಳ ಮನ್ನಿಸಿನ್ನು ಉದ್ಧರಿಸು. ಉದ್ಧವನ ರಕ್ಷಿಸಿದ ಶ್ರೀಕೃಷ್ಣ, ಉದ್ಧವನ ರಕ್ಷಿಸಿದ
ಶ್ರೀಕೃಷ್ಣ. ಗತಿ ನೀನೇ ನನ್ನ ಮತಿ ರಮಾಪತಿ ನೀನೇ ಹರೇ ಶ್ರೀಕೃಷ್ಣ.
ಜಯಕಾರ ಮಾಡು ನಗೆ ಜಯವನ್ನು ಹೇಳುವೆ, ಜಯಕಾರ ಮಾಡುವಾಗೆ
ಮಾಡುವಾಗೆ ಜಯವನ್ನು ಹೇಳುವೆ.
ಜಯಲಕ್ಷ್ಮಿ ತರುವನೆ sachidananda,
ಜಯಲಕ್ಷ್ಮಿ ತರುವನೆ sachidananda.
sachidananda ಗತಿ ನೀ.
ನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರೇ ಶ್ರೀಕೃಷ್ಣ. ಗತಿ ನೀನೇ ನನ್ನ ಮತಿ ನೀನೇ ರಮಾಪತಿ ನೀನೇ ಹರೇ ಶ್ರೀಕೃಷ್ಣ.
ಆಗ ಶ್ರೀಹರಿ ಹೇಳ್ದ, ಅಯ್ಯ, ನನ್ನ ಮನಸ್ಸಿನೊಳಗೆ ಸೇರಿಕೊಂಡ ಭಕ್ತರಿಗೆ ನಾನು ಸೇವಕನಾಗಿರ್ತೇನಪ್ಪ, ಹಾಗೆ ಮಾಡದೆ ಇರುವಂತಹ ಸ್ವಾತಂತ್ರ್ಯ ನನಗಿಲ್ಲ, ಅದೇ ಮಾಡಬೇಕು ನಾನಷ್ಟೇ. ಅವರಿಗೆ ಯಾವಾಗಲೂ ಒಳ್ಳೆಯದು ಮಾಡೋದಕ್ಕಾಗಿ ಅವರ ಹತ್ರವೇ ಇರ್ತೀನಿ, ಅವರಿಗೆ ವಶವಾಗಿರ್ತೀನಿ. ಅವರೂ ಅಷ್ಟೇ ಸರ್ವಸಂಗ ಪರಿತ್ಯಾಗ ಮಾಡಿ ನಾನೇ ಪರಮಗತಿ ಎಂದು ನಂಬಿ ನನಗೆ ಅರ್ಪಿತರಾಗಿ ಜೀವನ ಮಾಡ್ತಾ ಇದ್ದಾರೆ. ಅಂಥವರಿಗೆ ನಿಮಗೆ ಸಾಲೋಕ್ಯಾದಿ ಮುಕ್ತಿಗಳನ್ನು ಕೊಡ್ತೀನಿ ಕಣಪ್ಪ, ನಾನು ಬಿಟ್ಟುಬಿಡಿ ಅಂದರೂ ಅವರು ನಮಗದ್ಯಾವುದೂ ಬೇಡ ಅಂತಾರೆ. ಸಾಧವೋ ಹೃದಯಂ ಮಹ್ಯಂ, ಸಾಧವೋ ಹೃದಯಂ ಮಹ್ಯಂ ಸಾಧೂನಾಂ ಹೃದಯಸ್ತ್ವಹಂ, ಸಾಧೂನಾಂ ಹೃದಯಸ್ತ್ವಹಂ ಮದನ್ಯತ್ತೇನ ಜಾನಂತಿ ನಾಕಂ ತೇಭ್ಯೋ ಮನಾಗಪಿ, ನಾಕಂ ತೇಭ್ಯೋ ಮನಾಗಪಿ. ಓ ವಿಪ್ರ, ಸಾಧುಗಳ ಹೃದಯ ನನ್ನದು, ನಾನೇ ಸಾಧುಗಳ ಹೃದಯ. ಅವರಿಗೆ ನನ್ನನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ನನಗೆ ಕೂಡ ಅಷ್ಟೇ, ಅವರನ್ನು ಬಿಟ್ಟು ಬೇರೆ ಏನೂ ನನಗೆ ಗೊತ್ತಿಲ್ಲ. ಅವರಿಗೆ ನನ್ನ ಸ್ವಭಾವ ಗೊತ್ತು. ಮುನೀಂದ್ರ, ಯಾರಾದರೂ ಸರಿ ತಮ್ಮ ತಪೋಬಲದಿಂದ ಸಾಧು ಜನರಿಗೆ ಕೇಡು ಮಾಡಲು ಪ್ರಯತ್ನ ಮಾಡಿದರೆ ಅದು ಅವರಿಗೆ ತಿರುಗಿ ಬಡಿಯುತ್ತೆ.